ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇಡೀ ವಿಶ್ವದ ಚಿತ್ತ ಇವತ್ತು ಐಪಿಎಲ್ ಫೈನಲ್ ಅತ್ತ. ಆರ್ಸಿಬಿ ಪಂಜಾಬ್ ಮಧ್ಯೆ ರಣರೋಚಕ ಪಂದ್ಯ ಇವತ್ತು. ಆರ್ಸಿಬಿ ವರ್ಸಸ್ ಪಂಜಾಬ್ ಮಧ್ಯೆ ಹೈ ವೋಲ್ಟೇಜ್ ಕದನ. ಆರ್ಸಿಬಿ ಕಪ್ ಗೆಲ್ಲೋದಕ್ಕೆ ಇನ್ನೊಂದೇ ಹೆಜ್ಜೆ ಬಾಕಿ ಇರೋದು. ಹದಿನೆಂಟು ವರ್ಷಗಳ ಹೋರಾಟ, ಕನಸು ನನಸಾಗುವಂತಹ ಕಾಲ ಹತ್ತಿರ. ನಾಲ್ಕನೇ ಬಾರಿಗೆ ನಮ್ಮ ಆರ್ಸಿಬಿ ತಂಡ ಫೈನಲ್ ಬಂದಿದೆ. Ahmedabad ನ ಮೋದಿ ಸ್ಟೇಡಿಯಂನಲ್ಲಿ ಇವತ್ತು ರಣರೋಚಕ ಕಾಳಗ. ವಿಶ್ವದಲ್ಲಿ ಒಂದೇ ಕೂಗು, ಈ ಸಲ ಕಪ್ ನಮ್ದೇ. ಇಡೀ ವಿಶ್ವದ ಚಿತ್ತ ಇವತ್ತು ಐಪಿಎಲ್ ಫೈನಲ್ ಪಂದ್ಯದತ್ತ ಇದೆ. ಯಾಕೆಂದ್ರೆ ಆರ್ಸಿಬಿ ವರ್ಸಸ್ ಪಂಜಾಬ್ ಇವತ್ತಿನ ಫೈನಲ್ ಪಂದ್ಯದ ಬಗ್ಗೆ ಭಾರಿ ನಿರೀಕ್ಷೆ ಇದೆ. ಪ್ರತಿ ಬಾರಿಯೂ ಕೂಡ ಆರ್ ಸಿ ಬಿ ಅನ್ಸ್ ಹೇಳ್ತಾ ಇದ್ದದ್ದೊಂದೇ, ಈ ಸರಿ ಕಪ್ ನಮ್ದೇ, ಈ ಸರಿ ಕಪ್ ನಮ್ದೇ ಅಂತ. ಬಟ್ ಆ ಒಂದು R C B I P L cup ಗೆಲ್ಲುವಂತಹ ಕಾಲ ಸನ್ನಿಹಿತವಾಗಿದೆ ಅಂತಾನೆ ಹೇಳಬಹುದು. ಯಾಕೆಂದ್ರೆ ಫೈನಲ್ ಪಂದ್ಯ ಇವತ್ತು Ahmedabad ನ ಮೋದಿ ಸ್ಟೇಡಿಯಂನಲ್ಲಿ ನಡೆಯುತ್ತೆ. ಇಡೀ ವಿಶ್ವದಾದ್ಯಂತ, ಅದರಲ್ಲೂ ಬೆಂಗಳೂರು ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಕೇಳ್ತಾ ಇರುವಂತಹ ಒಂದೇ ಕೂಗು, ಈ ಸರಿ ಕಪ್ ನಮ್ದಾಗೇ ಆಗತ್ತೆ ಅಂತ ಹೇಳಿ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಅಲ್ಲಲ್ಲಿ ಘೋಷಣೆಗಳು, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಎಕ್ಸೈಟೆಡ್ ಆಗಿದ್ದಾರೆ. ಆರ್ ಸಿ ಬಿ ಇವತ್ತು ಗೆಲ್ಲೇಬೇಕು ಅಂತ ಹೇಳಿ ಒಂದ್ ರೀತಿ ಒಂದ್ ಕಡೆ ಶುಭ ಹಾರೈಕೆಗಳು, ಒಂದ್ ಕಡೆ ಪೂಜೆ ಪುನಸ್ಕಾರಗಳು. ಐಪಿಎಲ್ ಹದಿನೆಂಟರ ಸೀಸನ್, ಕೊಹ್ಲಿ ಜೆರ್ಸಿ ನಂಬರ್ ಕೂಡ ಹದಿನೆಂಟು. ಒಂದ್ ರೀತಿ ರಹಸ್ಯಗಳದ್ದೇ ಗಂಟು. ಹದಿನೆಂಟು ಕೇವಲ ನಂಬರ್ ಅಲ್ಲ, ಅಭಿಮಾನಿಗಳ ಭಾವನೆ. ಇಂದಿನ ಮ್ಯಾಚ್ ಆರ್ ಸಿ ಬಿ ಪಾಲಿಗೆ ದೊಡ್ಡ ವಿಶೇಷವಾದಂತಹ ಮ್ಯಾಚ್. ಫೈನಲ್ ಪಂದ್ಯ ನಡೀತಾ ಇರೋದು ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು. ಇವತ್ತಿನ ದಿನಾಂಕದ ನಂಬರ್ ಕೂಡಿಸಿದ್ರೆ ಹದಿನೆಂಟಾಗತ್ತೆ. ಯಾಕೋ ಹದಿನೆಂಟು ಒಲಿದು ಬರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಅಂಡರ್ ನೈನ್ಟೀನ್ ಪಂದ್ಯದಲ್ಲಿ ಕೊಹ್ಲಿ ಜರ್ಸಿ ನಂಬರ್ ಕೂಡ ಹದಿನೆಂಟು. ಟೀಮ್ ಇಂಡಿಯಾಗೆ ಪದಾರ್ಪಣೆ ಮಾಡಿದ್ದು ಆಗಸ್ಟ್ ಹದಿನೆಂಟು. ನಂಬರ್ ಹದಿನೆಂಟು ಕೇವಲ ನಂಬರ್ ಅಲ್ಲ, ಒಂದು ಎಮೋಷನ್ ಇದು. ಈ ಬಾರಿ ಐಪಿಎಲ್ ಸ್ಟಾರ್ಟ್ ಆದಾಗ್ಲೇ ಇದು ಹದಿನೆಂಟನೇ ಸೀಸನ್. ಜೊತೆಗೆ ಕೊಹ್ಲಿ ಅವರ ಜರ್ಸಿ ನಂಬರ್ ಕೂಡ ಹದಿನೆಂಟು. ಈ ರೀತಿ ನಂಬರ್ಗಳ ಲೆಕ್ಕಾಚಾರ ಮೊದಲಿಂದನೇ ಸ್ಟಾರ್ಟ್ ಆಗಿತ್ತು. ಹೀಗಾಗಿ ಈ ಬಾರಿ ಫೈನಲ್ ಪ್ರವೇಶಿಸಿರುವಂತ ಕಾರಣದಿಂದಾಗಿ ಇನ್ನೂ ಕೂಡ ಆ ನಿರೀಕ್ಷೆ ಹೆಚ್ಚಾಗಿದೆ ಅಂತಲೇ ಹೇಳಬಹುದು. ಯಾಕೆಂದ್ರೆ ಹದಿನೆಂಟಿನಲ್ಲಿ ಏನೋ ಒಂದ್ ರೀತಿ ಲಕ್ ಇದೆ, ಹದಿನೆಂಟು ನಮಗೆ ಜಯವನ್ನ ತಂದು ಕೊಡುತ್ತೆ. ಈ ಹದಿನೆಂಟನೇ ಸೀಸನ್ ಅನ್ನ ನಮ್ಮ ಆರ್ ಸಿ ಬಿ ತಂಡ ಗೆದ್ದೇ ಗೆಲ್ಲುತ್ತೆ, ಈ ಬಾರಿ I P L cup ಅನ್ನ ಹಿಡ್ದೇ ಹಿಡಿಯತ್ತೆ ಅನ್ನುವಂತಹ ಭಾರಿ ನಿರೀಕ್ಷೆ ಇಡೀ ಆರ್ ಸಿ ಬಿ ಅಭಿಮಾನಿಗಳದ್ದು. ಫೈನಲ್ ಬರ್ತಾ ಇದ್ದಂತೆಯೇ ಆ ಖುಷಿ ಒಂದ್ ರೀತಿ ಬೇರೆ ಇತ್ತು.